ಅಪರೂಪವಾಗಿರ್ತಕ್ಕಂಥ ಗ್ರಾಮ ಈ ರಬಕವಿ ಗ್ರಾಮ. ಆಧ್ಯಾತ್ಮಿಕ ತನ್ನದೇ ಆಗಿರತಕ್ಕಂಥ ಒಂದು ತಿರುಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಿರ್ತಕ್ಕಂಥ ತಾಯಿಯನ್ನು ನೋಡಿದಾಗ ಗೊತ್ತಾಗ್ತದೆ. ಅದಕ್ಕೆ ಬಂಧುಗಳೇ, ಗಂಡು ಮಕ್ಕಳಿಗೆ ಸಂಸ್ಕಾರ ಹೇಳಿಕೊಡೋಕ್ಕಿಂತನೂ ಹೆಣ್ಮಕ್ಕಳಿಂದ ಸಂಸ್ಕಾರ ಸಮಾಜ ಕಲಿತಕ್ಕಂಥದ್ದು ಬಹಳ ಐತೆ ಅನ್ನೋದಕ್ಕೆ ಇದು ಸಾಕ್ಷಿ ಬಂದು. ಅದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಮಾತನ್ನು ಬರೀತಾ ಇದ್ದಾರೆ. ಎಂತ ಮಾತು ಅಪರೂಪ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬಹುತೇಕ ಬುದ್ಧರು, ಅನಂತ ಮಂದಿ ಶರಣರು ಇವೆಲ್ಲವನ್ನ ಈ ಜಗಕ್ಕೆ ಜ್ಯೋತಿ ಆಗಬೇಕು ಅಂತಕ್ಕಂಥ ಬಹಳ ದೊಡ್ಡ ಸಾಧನೆಯನ್ನು ಮಾಡೋ ಸಲುವಾಗಿ ಮನೆಯನ್ನ ತೊರೆದು, ಅರಮನೆಯನ್ನ ತೊರೆದು ಎಲ್ಲೆಲ್ಲೋ ಹೋಗಿ ಅನುಸಂಧಾನ ಮಾಡಿಕೊಂಡಿರ್ತಕ್ಕಂಥ ಮಾತನ್ನ ನಮ್ ತಾಯಿ ತೊಟ್ಟಿಲಿರ್ತಕ್ಕಂಥ ಮುದ್ದ ಕಂದಮ್ಮನಿಗೆ, ಪುಟ್ಟ ಮಗುವಿಗೆ ಅಲ್ಲೇ ಹರಸ್ತಾಳೆ. ಎಂತ ಮಾತನ್ನ ಹರಸ್ತಾಳಂತ ಕೇಳಿದ್ರೆ ಆಚಾರ ಕರಸನಾಗು. ಎಷ್ಟು ಸುಂದರವಾದಂತ ಮಾತನ್ನ ತಾಯಿ ಮಕ್ಕಳ ಬದುಕಿಗೆ ಎಡೆ ಮಾಡ್ತಾಳ ಅಂತ ಕೇಳಿದ್ರ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುನಾಗು. ನೀತಿ ಒಂದಿತ್ತಂದ್ರೆ ಎಲ್ಲವೂ ಸಾಧನೆ ಮಾಡಕ್ ಬರ್ತದೆ. ಎಲ್ಲಾದ ಕರೆ ನೀತಿ ಇಲ್ಲಂದ್ರೆ ಎಲ್ಲವನ್ನೂ ಕಳೆದುಕೊಂಡು ಹೋಗ್ತದೆ. ಅದಕ್ಕೆ ಆ ತಾಯಿ ಪ್ರಥಮಕ್ಕೆ ಅದಕ್ಕೆ ಬಲ್ಲವ್ರು ಹೇಳರು, ಮನೆಯ ಮೊದಲು ಪಾಠಶಾಲಿ, ಜನನಿ ತಾನ ಮೊದಲು ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಧನ್ಯರು ಅಂತ ಮಾತು ಬರೀತಾರೆ. ಅಂತ ತಾಯಿ ಬಾಲ್ಯದಲ್ಲಿ ತನ್ನ ತೊಟ್ಟಿಲದಲ್ಲಿರ್ತಕ್ಕಂಥ ಮಗುವಿಗೆ ಹೇಳ್ತಾಳೆ, ತನ್ನ ತೊಡೆ ಮೇಲೆ ತೆಗೆದುಕೊಂಡು ಏಳು ಹಾಸಿಗೆಯನ್ನು ಹೇಸಿಗೆ ಮಾಡಿದ್ರು ಕೂಡ ಮಗನ ಮೇಲಿನ ಮಮತೆಯನ್ನು ಕಡಿಮೆ ಆದಂತ ದಿನಗಳನ್ನ ಆವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ. ಅಂತ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಬಿಡತಕ್ಕಂತ ನಾವು ಹೆಚ್ಚು ಕಲಿತಿರ್ತಕ್ಕಂಥ ತಿಳುವಳಿಕೆಯನ್ನು ಪಡೆದುಕೊಂಡಿರ್ತಕ್ಕಂಥವ್ರ ಕಾಲ ಇವತ್ತು ನೋಡ್ತಾ ಇದ್ದೀವಿ. ಅಂದಿನ ತಾಯಿ ಮಕ್ಕಳು ಹೇಳ್ತಾಳೆ, ಆಚಾರ ಕರಸನಾಗು, ನೀತಿಗೆ ಪ್ರಭುನಾಗು, ಮಾತಿನಲ್ಲಿ ಚೂಡಾಮಣಿ ಆಗು ನನ್ನ ಕಂದ, ಜ್ಯೋತಿ ಆಗು ನೀ ಜಗಕ್ಕೆಲ್ಲ ಅಂತಕ್ಕಂಥ ಮಾತನ್ನ ತಾಯಿ 13 ತಿಂಗಳಲ್ಲಿ 13 ದಿವಸಕ್ಕೆ ಕಲಿಶ. ನಮ್ಮ ಅಪ್ಪಗಳೊಂದು ದರೋರ್ದಾಗ ಮೊದಲ ವೇದಾಂತ ಉಪನ್ಯಾಸ ಹೋಗೋಕ್ಕಿಂತನೂ ಮೊದಲ ಮಕ್ಕಳು ತಾಯಿಯನ್ನು ಗೌರವಿಸಬೇಕು, ತಾಯಿ ಮಕ್ಕಳನ್ನು ಅಪ್ಪಿಕೊಳ್ಳೋ ಗುಣ ಬೇಕು. ಈ ಅಪ್ಪಿಕೊಳ್ಳೋದು ಮತ್ತು ಪ್ರೀತಿಸ್ತಕ್ಕಂಥ ಭಾವ ಬೆಸುಗೆ ಇತ್ತಂದ್ರ ಆ ಮನಿ ಮಂತ್ರಾಲಯ ಆಗ್ತದ. ಸುಮ್ಮನೆ ಮಂತ್ರಾಲಯಕ್ಕೆ ಹೋಗಿ ಉಪಯೋಗ ಇಲ್ಲ. ಮನೆಯನ್ನ ಮಂತ್ರಾಲಯ ಮಾಡ್ಬೇಕಂದ್ರೆ ಪುಣ್ಯಾತ್ಮರೇ ಭಾವ ಬೆಸುಗೆ ಆಗಬೇಕು, ಸಂಬಂಧಗಳ ಕೊಂಡೆ ಹಂಗೆ ಹಬ್ಬಬೇಕು. ಈಗ ಏನಾಗ್ಯಾವತ್ತ ಕೇಳಿದ್ರೆ ಸಂಬಂಧಗಳ ಕೊಂಡೆ ಕಡಿದು ಬೀಳಕತ್ತಾವ. ನೂರನ್ನ ಓದಿದ್ವಿ, ನೂರನ್ನ ಕೇಳಿದೀವಿ, ನೂರನ್ನ ತಿಳಿದುಕೊಂಡಿದೀವಿ. ಆದ್ರೆ ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ವೃದ್ಧಾಶ್ರಮ ಪದ್ಧತಿ ಇತ್ತೇನು?
ನಮ್ಮ ನಾಡಲ್ಲಿ ವೃದ್ಧಾಶ್ರಮ ಪದ್ಧತಿ ಇತ್ತೇನು? ಆಗಿನ ಕಾಲದೊಳಗೆ ನಸಿಕೆನ 4 ಗಂಟೆಗೆ ಹೆಣ್ಮಗಳು ಮನೆಯೊಳಗೆ ಹೇಳ್ತಿದ್ರು. ಎದ್ದ ತಕ್ಷಣ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ ನೇರ ಬಚ್ಚಲಕ್ಕೆ ಹೋಗಿ ತಾನು ಪುಣ್ಯಾತ್ಮರ ಸ್ನಾನ ಸಂಧ್ಯಾ ವಂದನೆ ಮಾಡಿಕೊಂಡು ಅಡಿಗೆ ಮನೆಗೆ ಹೋಗೋ ಕಾಲ ಅಂದಿತ್ತು. ಅಡಿಗೆ ಮನೆಗೆ ಹೋಗೋ ಕಾಲ ಅಂದಿತ್ತು. ಇವತ್ತೇನೈತೆ ಅಂತ ಕೇಳ, ಹಾಸಿಗಳು ಕೂತ್ಕೊಂಡು ಬೆಡ್ ಕಾಫಿ ಕುಡಿತಕ್ಕಂತ ಕಾಲ ಇವತ್ತಿಗೆ ಬಂದ್ಬಿಟ್ಟದ. ನಾವೆಲ್ಲ ಅರ್ಥ ಮಾಡಬೇಕು. ಭಾರತ ಈ ವಿಶ್ವದೊಳಗ ನಾವೆಲ್ಲ ಭೂಪಟವನ್ನ ತೆಗೆದು ನೋಡಿದಾಗ ಭಾರತ ದೇಶಕ್ಕೆ ಮಾತ್ರ ಮಾತೆ ಅಂತಕ್ಕಂಥ ಹೆಸರದ, ಇನ್ಯಾವ ದೇಶಕ್ಕೆ ಇಲ್ಲ ಬಂಧುಗಳೇ. ಭಾರತಕ್ಕೆ ಮಾತ್ರ ಮಾತೆ ಅಂತಕ್ಕಂಥ ಹೆಸರು ಕರೀತಾರ. ಅಂತ ಮಾತೆಯ ಮಡಿಲಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು, ಈ ಮಾತೆಯ ಮಡಿಲನ್ನ ಶ್ರೀಮಂತಗೊಳಿಸಿರ್ತಕ್ಕಂಥ ಲಕ್ಷ ಲಕ್ಷ ಮಾನುಭಾವಿಗಳಲ್ಲಿ, ತತ್ವಜ್ಞಾನಿಗಳಲ್ಲಿ, ಶರಣರ ನಿಷ್ಠೆಯಲ್ಲಿ ಬರ್ತಕ್ಕಂಥವ್ರು ಬ್ರಹ್ಮಾನಂದ ಪರಮ ಪೂಜ್ಯರು ಅಂತಕ್ಕಂಥದ್ದು ಈಗಾಗಲೇ ಗ್ರಂಥದ ಮುಖಾಂತರ ತಿಳ್ಕೊಂಡಿದ್ದೀವಿ. ಈಗ ಬಂದ ಪುಣ್ಯಾತ್ಮರ ಮೊಬೈಲ್ಗಳು ಈಗ ಬಂದಾವ, ಇಲ್ಲಿ ಕೂತ್ಕೊಂಡು ಸುದ್ದಿ ಅಮೆರಿಕ ಅಂತ ಹೇಳ್ಬೋದು. ಆದ್ರೆ ಪುಣ್ಯಾತ್ಮರ ಈ ಗ್ರಂಥದೊಳಗೆ ಕೂತಾರ, ಪ್ರವಚನ ಹೇಳ್ತಾ ಹೇಳ್ತಾ ಸಂದರ್ಭದೊಳಗೆ ಬ್ರಹ್ಮಾನಂದ ಅಜ್ಜರು ಯೋಗದೊಳಗೆ ಹೋಗಿಬಿಟ್ಟಾರ. ಯೋಗದೊಳಗೆ ಹೋಗಿದ ತಕ್ಷಣ ಪುಣ್ಯಾತ್ಮರೇ ಪರಮಾನಂದಡಿ ಭಕ್ತಿಗೆ ಹೇಳ್ತಾರೆ, ಈಗಿಂದೀಗ ನೀವು ಹೊಂಟು ಮಟ್ಟಕ್ಕೆ ಬರ್ಬೇಕಂತ ತಿಳ್ಕೊಂಡು ಈ ಗ್ರಂಥದ ಉಲ್ಲೇಖ ಅದ. ಈಗ ಮೊಬೈಲ್ಗಳು ಈಗ ಕಂಡಿಡಿದಾರ. ಆವತ್ತು ಪುಣ್ಯಾತ್ಮರು ಯಾವ್ದು ತಂತ್ರಜ್ಞಾನ ಇಲ್ಲಾಗಿತ್ತು, ಏನಿಲ್ಲಾಗಿತ್ತು, ಅದರ ಆಧಾರವನ್ನು ಗುರುತಿಸಿಕೊಂಡೇ ಇವತ್ತು ಮೊಬೈಲ್ಗಳು ಬಂದ ಹೊರತುಕರ ಮಹಾತ್ಮರನ್ನು ಬಿಟ್ಟು ಯಾವುದಿಲ್ಲ ಅಂತಕ್ಕಂಥ ಮಾತು ಬರೀತಾರ. ಆದ್ರೆ ನಾವೆಲ್ಲ ಅರ್ಥ ಮಾಡಬೇಕು, ಬದುಕಿನ ಬಾಳೆಂಬ ಪಾತ್ರೆ ತುಂಬಬೇಕಾಗಿತ್ತಾರೆ ನಮ್ಮದು ಅನನ್ಯವಾಗಿರ್ತಕ್ಕಂಥ ಭಕ್ತಿ ಬೇಕು. ಅನನ್ಯವಾಗಿರ್ತಕ್ಕಂಥ ಭಕ್ತಿ ಬೇಕು. ಭಕ್ತಿ ಅಂದ್ರೆ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರು, ಯಾವಾಗ ಗುರುದರ್ಶನವನ್ನು ಪಡೆದುಕೊಂಡಿನೋ, ಯಾವಾಗ ಗುರುವಿನನ್ನ ಕೂಡಿಕೊಂಡಿನೋ, ಯಾವಾಗ ಗುರುವಿನ ಅನುಭವದ ನುಡಿಯನ್ನ ನನ್ನ ಬದುಕಿನ ಬಾಳಿಗೆ ಎಡೆ ಮಾಡಿಕೊಂಡು ನೀಡಿರ್ತಕ್ಕಂಥ ನುಡಿಗಳನ್ನು ಯಾವಾಗ ನಾ ತೋರಣ ಮಾಡಿಕೊಂಡನು ಅಂತಕ್ಕಂಥ ಲವಲವಿಕೆ ಹಸು ತುಡಿತ ಯಾವಾಗ ಆರಂಭ ಆಗ್ತದ, ಅದು ಪುಣ್ಯಾತ್ಮರೇ ಅದಕ್ಕೆ ಯೋಸ್ ಪಾರಮಾರ್ಥ ಅಂತ ಕರೀತಾರ, ಅದಕ್ಕೆ ಅಧ್ಯಾತ್ಮ ಅಂತ ಕರೀತಾರ. ಅಧ್ಯಾತ್ಮ ಅಂದ್ರೆ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸದಾಕಾಲ ಗುರುನಾಥನ ಭಗವಂತನ ನೆನೆಯದನುದಿನ ಅಂತ ಬರೀತಾರೆ ನಿಜಗೊಂಡು. ನೆನೆಯದನುದಿನ ಯಾಕೆ ನೆನಿಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಮ್ಮ ಬದುಕನ್ನ ಹಸನ ಮಾಡತಕ್ಕಂಥವು ಒಬ್ಬ ದಿಕ್ಸೂಚಿಯನ್ನು ನೀಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ಸದ್ಗುರುಗಳು ಅಂತ ಕರೀತಾರೆ, ಸದ್ಗುರುಗಳು ಅಂತ. ಅದಕ್ಕೆ ಪುಣ್ಯಾತ್ಮರೇ, ತಾಯಿಯನ್ನು ಗುರುವಿಗೆ ಹೋಲಿಸ್ಯಾನ, ಗುರುವನನ್ನು ತಾಯಿಗೆ ಹೋಲಿಸ್ಯಾನ. ಅದಕ್ಕೆ ಬಹಳ ಜನ ಹೆಣ್ಮಕ್ಳು ತಾವೆಲ್ಲ ಸೇರ್ಕೊಂಡಿರಿ, ಬಹಳ ಜನ ಗಂಡ್ಮಕ್ಳು ಕೂಡ ಬಂದಿರಿ. ನೀವು ಇವತ್ತೆಲ್ಲರೂ ಕಲತಾರು ಬಹಳ ಜನ ಬಂದ್ಬಿಟ್ಟಿರಿ. ಕಲತಾರು ನಾನು ಎಂದೇ ಕಳಕಳಿ ಅಂತ ಹೇಳ್ತಾ ಇದ್ರು, ಕೂಡಿ ಬದುಕುವುದನ್ನು ಕಲೀರು, ಅಪ್ಪಿಕೊಳ್ಳೋ ಗುಣವನ್ನು ಇಟ್ಕೋರಿ. ಈ ಗ್ರಂಥದೊಳಗೆ ಬರೀತಾರ ಪುಣ್ಯಾತ್ಮರು, ಒಬ್ಬ ಹಿಂದುಳಿದ ಧರ್ಮದ ವ್ಯಕ್ತಿ ಬಂದು ಗುರುಗಳ ಆಶ್ರಮಕ್ಕೆ ಬಂದು ನಮಸ್ಕಾರ ಮಾಡತಕ್ಕಂಥ ಪ್ರವೃತ್ತಿ ಬಂದದ. ಅವಾಗ ಗುರುಗಳು ಹೇಳ್ತಾರ, ನಿಜವಾದ ಗುರು ಭಕ್ತನ ಜಾತಿ ಕೇಳುವ ಮಠಗಳಾಗೋದಿಲ್ಲ, ಜಾತಿಯ ಜಂಜಡವನ್ನ ಹೊರದೊಗಿತಕ್ಕಂಥವೇ ಮಠಗಳದಾವ. ಅದಕ್ಕೆ ಬಸವಣ್ಣ ಈ ಧರೆಗೆ ಬಂದ, ಅದಕ್ಕೆ ಬ್ರಹ್ಮಾನಂದರು ಬಂದ್ರು, ಶಿವಾನಂದರು ಬಂದ್ರು ಅಂತಕ್ಕಂಥದ್ದು ಉಲ್ಲೇಖ ಬರ್ತದೆ. ಅದಕ್ಕೆ ನಿಜವಾಗಿರ್ತಕ್ಕಂಥ ಬದುಕನ್ನ ಶ್ರೀಮಂತಗೊಳಿಸ್ಕೋಬೇಕಾಗಿತ್ತಂದ್ರ ನನ್ನ ಗುರಿ ಎಲ್ಲಿರ್ಬೇಕು ಅಂತ ಕೇಳಿದ್ರ, ನಾನು ಭವಕ್ಕೆ ಬಂದದ ಏನು ಕಾರಣ, ನನಗೆ ಪದೇ ಪದೇ ದುಃಖ ಯಾಕೆ ಬೆನ್ನ ಹತ್ಯದ, ಈ ದುಃಖ ಎಲ್ಲಿ ಹೋದ್ರ ಬಯಲಾಗ್ತದ, ಬಿಡುಗಡೆ ಆಗ್ತದ, ಯವನ ಬಾಳಿ ದಾಳಿಯಿಂದ ನಾವು ಕುಲ್ಲ ಆಗಬೇಕಾಗಿತ್ತಂದ್ರ ಏನ್ ಬೇಕು ಅಂತ ಕೇಳಿದ ಬಂಧುಗಳೇ, ಗುರು ಮಾರ್ಗ ಬೇಕು ಅಂತ ಕರೀತಾರೆ. ಗುರುಮಾರ್ಗ ಬಹಳ ಮುಖ್ಯವಾಗಿರ್ತಕ್ಕಂಥದೈತೆ. ಅದಕ್ಕೆ ಈ ಜಗತ್ತಿನೊಳಗ ಪುಣ್ಯಾತ್ಮರು ಎಲ್ಲರೂ ಬರೀತಾರ, ಬಂಧುಗಳು ಬಂದುಂಡು ಹೋಗೋರು ಬಂಧನ ಕಳಿಯಲಾರರು ಗುರುವಿನಿಂದ ಅಧಿಕ ಬಂಧುಗಳು. ಸುಂದರವಾದಂತ ಮಾತ ಹೇಳ್ತಾರೆ ಸಂತರು. ಸಂತಾಚ ಚರಣಿ ಮಸ್ತ ಕರುಣ ದರ್ಶನಿ ಪಾಪಗೆಲೆ ತರುಣಿ ಪಾಂಡುರಂಗನಿ ಹವನಿ ತುಕೋಬರಾಯ ಕರುಣದಲ್ಲಿ ಅಟ್ವನಿ ಅಂತಕ್ಕಂಥ ಮಾತು ಹೇಳ್ತಾರೆ. ಭಗವಂತನನ್ನ ಕೊಡ್ಲಿಕ್ಕೆ ನಿನ್ನ ಭಕ್ತಿಯ ಪಾತ್ರೆ ಬಾಳೆಂಬ ಭವ್ಯ ಪಾತ್ರೆ ತುಂಬಬೇಕಾಗಿತ್ತಂದ್ರ ಭಕ್ತಿ ಬಂದನ್ನೇ ಬೇಕು ಅಂತಕ್ಕಂಥ ಮಾತ ಬರೀತಾರೆ. ಅದಕ್ಕೆ ಕನಕ ಹೇಳು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣ. ಮಡದಿ ಮಕ್ಕಳನ್ನ ಬಿಟ್ಟಿರ್ತಾನೆ, ಹಸಿದು ಹೊಟ್ಟೆಯನ್ನು ಬಿಟ್ಟಿರ್ತಾನೆ, ಯಾರಾದ್ರೂ ಜೀವವನ್ನು ಬೇಡಿದರೆ ಎತ್ತಿಕೊಳ್ಳುವಂತನಾಗುತ್ತೀನೋ, ನಿನ್ನ ಚರಣವನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತ ಬರೀತಾರ. ಇದಕ್ಕೆ ಹಿಂದೆ ಹೋಗಿ ಒಂದಿಷ್ಟು ಹಿನ್ನಡೆ ಹೋಗಿ ನೋಡಿದಾಗ ಅವನಲ್ಲಿ ತುಡಿತ ಆರಂಭ ಆಗಿತ್ತು. ಏನ್ ಆರಂಭ ಆಗಿತ್ತು ಅಂದ್ರೆ, ಯಾವಾಗ ಕೃಷ್ಣನ ದರ್ಶನವನ್ನ ಮಾಡಿಕೊಂಡನು, ಕೃಷ್ಣನನ್ನ ಕಣ್ತುಂಬ ನೋಡಿಕೊಂಡನು, ಯಾವಾಗ ಕೃಷ್ಣನನ್ನ ಕೂಡಿಕೊಂಡನು ಅಂತಕ್ಕಂಥ ಲವಲವಿಕೆ ಹಪ ಹಪೆ ಹಸುವು ಅವನೆಲ್ಲ ಆರಂಭ ಆಗಿ ಉಡುಪಿ ಕೃಷ್ಣ ದರ್ಶನಕ್ಕೆ ಹೋಗ್ತಕ್ಕಂಥ ಸಂದರ್ಭದೊಳಗ ಪುಣ್ಯಾತ್ಮರೇ, ನೀನೊಬ್ಬ ಅಸ್ಪೃಶ್ಯನಿದ್ದಿ, ನೀನೊಬ್ಬ ಹೀನ ಕುಲದಾಮಿದ್ದಿ ಅಂತಕ್ಕಂಥ ಮಾತನ್ನ ಹೇಳಿ ಅವನ ಮಂದಿರದಿಂದ ಹೊರಗೆ ಹಾಕ್ತಕ್ಕಂಥ ಪ್ರಸಂಗ ಬರ್ತದೆ. ಮಂದಿರದಿಂದ ಹೊರಗೆ ಹಾಕ್ತಕ್ಕಂಥ ಪ್ರಸಂಗದೊಳಗೆ ಆವಾಗ ಹೇಳ್ತದ, ಏ ಭಗವಂತ, ನಾನ್ ನಿನ್ ನೋಡ್ಬೇಕು, ನಿನ್ ಕೂಡ್ಬೇಕು, ನಿನ್ನ ಚರಣಕ್ಕೊಂದಿತ್ತು ಶರಣ ಹೊಂದ್ಬೇಕು ಅಂತ ನಾನು ಬಂದಂತ ಸಂದರ್ಭದೊಳಗ ಇವರೆಲ್ಲ ನನ್ನ ಹೊರಗೆ ಕಳಿಸ್ತಕ್ಕಂಥ ಸಂದರ್ಭದೊಳಗ ಆದ ಬರಿತಾನ ಪುಣ್ಯಾತ್ಮರೇ, ತನ್ನನ್ನ ಇರ್ತಕ್ಕಂಥ ನಾಡಿಗಳೆಲ್ಲ ತಂತಿ ಮಾಡಿ ಭಾಷೆ ಹಾಡ್ತಾನ. ಏನು ಹಾಡ್ತಾನಂತ ಕೇಳಿದ್ರ ಪುಣ್ಯಾತ್ಮರೇ, ಬಾಗಿಲನ್ನು ತೆರೆದು ಸೇವೆಯನ್ನ ಕೊಡು ನಹರೇ, ಕೂಗಿದರು ಎಲ್ಲ ಧ್ವನಿಯ ಕೇಳಲ್ಲ. ನೀನ್ ಯಾರೇ ಏನ್ ಮಾಡು, ನೀನು ನನಗ್ ದರ್ಶನ ಕೊಡ್ಬೇಕು, ನೀನು ನನ್ನನ್ನು ಅಪ್ಕೊಳ್ಬೇಕು, ನಿನ್ನಲ್ಲಿ ನಾನು ಸೇರ್ಬೇಕು. ಭಕ್ತಿ ಅಂತಕ್ಕಂಥದ್ದು ಪುಣ್ಯಾತ್ಮರೇ. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಾ ಇದ್ದಾನೆ. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಕ್ಕಂಥ ಸಂದರ್ಭದ ಬಂಧುಗಳೇ, ಅಲ್ಲಿ ಏನು ನಡೀತದ ಅಂತ ಕೇಳಿದ್ರೆ ತೇರು ನಡೀತಕ್ಕಂಥ ಪ್ರಸಂಗ ಬರ್ತದೆ. ಯಾವಾಗ ತೇರು ಮುಟ್ಟಿದ, ತೇರು ಮೈಲಿಗಾಯ್ತ ತಿಳ್ಕೊಂಡು ಅವನ ಕಂಬಕ್ಕೆ ಕಟ್ಟಿ ಬಡಿ ಮೂಲಿಗೆ ಬಿಟ್ಬಿಡ್ತಾರ. ಊರಿನ ಜನ ಎಲ್ಲ ಸಮಸ್ತ ಜನ ಎಲ್ಲ ಕೂಡ್ಕೊಂಡು ತೇರನ್ನು ಎಳಿತಾರ, ಒಂದು ಇಂಚು ಕೂಡ ಮುಂದ್ಗಡೆ ಹೋಗುದಿಲ್ಲ. ತೇರಿನಲ್ಲಿರ್ತಕ್ಕಂಥ ಅರ್ಚನೆಗೆ ವಾಣಿ ಆಗ್ತದ, ನನ್ನೊಬ್ಬ ಪರಮ ಭಕ್ತನನ್ನು ಅಪಮಾನ ಮಾಡಿದ ಕಾರಣ ತೇರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅವನಿಗೆ ಗೌರವವನ್ನು ಸಲ್ಲಿಸಿದ್ರೆ ಮಾತ್ರ ಆ ತೇರು ಮುಂದಕ್ಕೆ ಹೋಗ್ತದಂತಕ್ಕಂಥ ಮಾತುಗಳು ಅವಾಗ ಹೋಗ್ಲಿಕ್ಕೆ ಆರಂಭ ಆಗ್ತದೆ. ಕಂಬಕ್ಕೆ ಕಟ್ಟಿ ನಿಂತ ಜನರ ಕಲ್ಲು ಹೊಡೆದ ಅವನಿಗೆ ಅತ್ಯಂತ ಚಿತ್ರ ಹಿಂಸೆಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭ ನೋಡಿ ಅರ್ಚಕ ಓಡಿ ಬಂದ, ಪ್ರಭು ನಮ್ಮಿಂದ ಸರ್ವತ್ರ ತಪ್ಪಾಗ್ಯದ, ನಮ್ಮಿಂದ ತಪ್ಪಾಗಿರ್ತಕ್ಕಂಥ ಮನ್ನಿಸಿ ನೀನು ಬಂದು ತೇರಿನ ಹಗ್ಗವನ್ನು ಜಗ್ಗಿದಾಗ ತೇರು ಸಾಕ್ತದ ಬಂದ್ಬಿಡು ಅಂದಾಗ, ಅಲ್ಲಪ್ಪ ನಾನು ಬಂದು ತೇರಿನ ಹಗ್ಗವನ್ನು ಮುಟ್ಟಿದ್ರೆ ನಿಮ್ಗೆಲ್ಲ ಕರೆಂಟ್ ಪಾಸ್ ಆಗ್ತದ, ನಾನು ಅಸ್ಪೃಶ್ಯನಿದ್ದೀನಿ, ನನ್ ಜಾತಿ ನಿಮಗ ಮುಟ್ತದ, ನಾನ್ ಬಂದು ಮುಟ್ಟದ, ನಿಮ್ ತೇರನ್ನು ನೀವೇ ಎಳ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತ ಹೇಳಿದಾಗ ಆ ಕಚ್ಚಕ ಹೇಳ್ತಾನ, ಸರ್ವತ ನಮ್ಮಿದ ತಪ್ಪಾಗ್ಯದ, ಆ ಭಗವಂತನ ಸ್ವಾಮಿನೇ ನಿನ್ನನ್ನು ಕರೆದುಕೊಂಡು ಅವನಿಗೆ ಗೌರವವನ್ನು ಕೊಟ್ಟು ಆ ಸ್ಪರ್ಶ ಮಾಡ್ತಕ್ಕಂಥದ್ದು ಆಜ್ಞೆ ಆಗ್ಯದ, ಅದನ್ನು ಮನ್ನಿಸುವಂತಕ್ಕಂಥ ಮಾತು ಹೇಳಿದಾಗ ಎಲ್ಲ ಜನ ಹೊರಗೆ ಕಳಿಸ್ತಾನ. ಕನಕ ತನ್ನ ಟೊಂಕಿಗೆ ಹಗ್ಗವನ್ನು ಕಟ್ಟಿಕೊಂಡು ನಾನು ಕರಿತಾ ಇದ್ದೇನೆ ಕಣ, ಮುಕುಂದ ಮುರಾರಿ ಗೋಪಾಲ ಈ ಶಬ್ದದಿಂದ ನಾನು ಕರಿತಾ ಇದ್ದೇನಪ್ಪ, ನೀನು ಬಂದ್ಬಿಡು ಅಂತ ಹೇಳಿದಾಗ ಯಾವ ರೀತಿ ಪುಣ್ಯಾತ್ಮರು ಹೂವಿನ ಪಲ್ಲಕ್ಕೆ ಅಂತರ್ ಹೋಗ್ತದ, ಆ ರೀತಿ ತೇರು ಬಂದ್ಬಿಡ್ತದ, ತೇರ ಬಂದ್ಬಿಡ್ತದ. ಕಾರಣ ಏನು ಅಂತ ಕೇಳಿದ ಅವನಲ್ಲಿ ಭಕ್ತಿ, ನಿಜವಾಗಿರ್ತಕ್ಕಂಥದ್ದು ಭಕ್ತಿ. ಅದಕ್ಕೆ ಬಸವಣ್ಣ ಬರಿದ ಏನು ಬರ್ತಾನೆ, ವೇದಪ್ರಿಯನು ಶಿವನೆಂಬರು ವೇದಪ್ರಿಯನು ಶಿವನಲ್ಲ, ನಾದಪ್ರಿಯನು ಶಿವನೆಂಬರು ನಾದಪ್ರಿಯನು ಶಿವನಲ್ಲ. ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು, ನಾದವನ್ನು ಮಾಡಿದ ರಾವಣಿಗೆ ಅರೆ ಆವಿಸು. ಮತ್ತು ಬಸವಣ್ಣ ಏನು ವೇದದ ಯಜ್ಞ ಯಾಗಾದಿಗಳು ಪ್ರಿಯ ಇಲ್ಲ ಅಂತ ಅನ್ಕೋಬೇಡ್ರಿ, ಸಂಗೀತ ಪ್ರಿಯ ಇಲ್ಲ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇವತ್ತು ನಮ್ದು ಏನಾಗೈತೆ, ಹಾಡಾರಿಗೆ ಹಾಡು ಸಿಕ್ಕಿಲ್ಲತ್ತ, ಓದಾರಿಗೆ ಓಣು ಸಿಕ್ಕಿಲ್ಲತ್ತ, ಸುಮ್ಮ ಕೂತಾರ ಸುಡ್ಗಾಡ ಸಿಕ್ಕಿಲ್ಲತ್ತ. ಹಾಡು ಹಾಡಿನಾಗಿ ನೀ ಇರ್ಬೇಕು, ಹಾಡಬೇಕು. ಯಾರಿಗಾಗಿ? ತನ್ನ ಆನಂದಕ್ಕಾಗಿ ಹಾಡಬೇಕು. ಹಾಡ್ತಕ್ಕಂಥ ಹಾಡಿನ ನುಡಿಗಳು ನಿನಗೆ ಆನಂದವನ್ನು ಕೊಡಬೇಕು. ಮಾಡ್ತಕ್ಕಂಥ ಕಾರ್ಯ ಒಳಗೆ ನೀನು ಭಕ್ತಿ ಅನ್ನೋದು ನೀನು ಬೆರ್ತಿದೆ ಅಂದ್ರ ಅದು ಪುಣ್ಯಾತ್ಮರ ಭಗವಂತನಿಗೆ ಎಡೆ ಆಗ್ತದ. ಅದಕ್ಕೆ ಭಗವಂತ ಎದಕ್ಕೆ ಒಲಿತಾನು ಅಂತ ಕೇಳಿದ್ರೆ ಪರಮಾತ್ಮನನ್ನು ಕಟ್ಟಲಿಕ್ಕೆ ಊರನ್ನ ಹಕ್ಕೆಲ್ಲ ಬೇಕಾಗಿಲ್ಲ, ಭಗವಂತನನ್ನು ಬಂಧಿಸಲಿಕ್ಕೆ ಊರ ಹಾಕಿ ಎಲ್ಲ ಬೇಕಾಗಿಲ್ಲ. ಯಶೋದೆಗೆ ಬಂದು ಕಾಗದ ಹೇಳ್ತಾರೆ ಕೃಷ್ಣಂದ ದ್ವಾರಕೆ ಒಳಗ, ತಾಯಿ ನಿನ್ ಮಗ ಬಹಳ ಕಷ್ಟ ಕೊಟ್ಟಾನ, ನನ್ ಬಿಂದಿಗೆ ಹೊಡೆದಾನ, ನಮಗ ಚಿಣಿ ಹೊಡೆದಾನ, ನಮಗ ಬಾಲ್ ಹೊಡೆದಾನ, ಹಿಂಗೆಲ್ಲ ನೂರೆಂಟ ಕಾಗಾಳಿಯನ್ನ ಫಿರಾದಿಗಳನ್ನ ಬಂದು ಹೇಳಿದಾಗ ಆ ತಾಯಿ ಅಂತಳ, ಈ ಕೃಷ್ಣನ ಕಟ್ಟಿ ಹಾಕೊಂಡು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಹಗ್ಗ ತಗೊಂಡು ಬರೀ ಅಂತ ಹೇಳ್ತಾರ. ಎಲ್ಲ ಹಗ್ಗವನ್ನು ತೆಗೆದುಕೊಂಡು ಬರ್ತಾರೆ. ದ್ವಾರಕೆಯಲ್ಲಿರ್ತಕ್ಕಂಥ ಮನೆಯ ಎಲ್ಲ ಹಗ್ಗವನ್ನು ತಂದು ಕೃಷ್ಣ ಪರಮಾತ್ಮನನ್ನು ಕಟ್ಟಿದಾಗ ಗೇಣ ಹಗ್ಗ ಕಡಿಮೆ ಬೀಳ್ತದಂತ. ಗೇಣ ಹಗ್ಗ ಕಡಿಮೆ ಬೀಳಿದಾಗ ಅವಾಗ ಪುಣ್ಯಾತ್ಮನೇ ಜನ್ಮಕ್ಕೆ ಕಾರಣ ಆಗಿರ್ತಕ್ಕಂಥ. ಅದಕ್ಕೆ ಸಂತ ಬರೀತಾನ, ಲೋಕಂಡಿಚ ಸಾಕಳಿ ತುಟ್ಟಿದಪ್ಪನ ಆಯಿ ಸಮಯ ತುಟ್ನಾರ ಎಂದು ಹೇಳ್ತಾರೆ ಬಂಧುಗಳು. ಅದಕ್ಕೆ ದೇವರು ತಾಯಿ ಆಗ್ಲಿಕ್ಕೆ ಬರುದಿಲ್ಲ, ತಾಯಿ ದೇವರಾಗ್ತದಂತ. ಅದಕ್ಕೆ ಪುಣ್ಯಾತ್ಮರ ಅಂತ ದೇವತೆಯನ್ನು ನಾನು ನೋಯಿಸಬಾರ್ದು, ಅವರಿಗೆ ತೊಂದರೆ ಕೊಡಬಾರ್ದು ತಿಳ್ಕೊಂಡು ಅವಾಗ ಪುಣ್ಯಾತ್ಮರ ತಾಯಿಗೆ ತನ್ನ ನಿಜ ಸ್ವರೂಪವನ್ನು ತೋರಿಸ್ತಾನ. ನಿಜ ಸ್ವರೂಪವನ್ನು ತೋರಿಸಿ ತಾಯಿಗೆ ಹೇಳ್ತಾನೆ, ಅವ್ವ ನೀನು ನನ್ನನ್ನು ಕಟ್ಟಬೇಕು ಅಂತಕ್ಕಂಥ ಅಹಮದಿಂದ ನಾನು ಕಟ್ಟಿದ್ದೇನೆ, ನಾನೆಷ್ಟು ದೊಡ್ಡವನಿದ್ದೀನಿ ಅಂತ ಕೇಳಿದ್ರೆ ಬಸವಣ್ಣವರಿಗೆ ಸುಂದರವಾದಂತ ಉಪಯೋಗ ಕೊಡ್ತಾರೆ. ಜಗದಗಲ ಮುಗಿಲಗಲ ಮಿಗೆ ಅಗಲ ತಿಳ್ಕೊಂಡು ಪಾತಾಳದ ಅತ್ತಿತ್ತ ಬ್ರಹ್ಮಾಂಡದ ಅತ್ತಿತ್ತ ಇಷ್ಟು ದೊಡ್ಡವನಾಗಿರ್ತಕ್ಕಂಥ ಭಗವಂತನ ಹೇಗೆ ಕಟ್ಲಿಕ್ಕೆ ಬರ್ತದಂತ ಕೇಳಿದ್ರೆ ಭಕ್ತಿ ಪ್ರೇಮ ಶ್ರದ್ಧೆಯಿಂದ. ಅದನ್ನೇ ಕಬೀರ ಬರಿತಾನೆ, ಮುಂಗಿತ್ತೊಮ್ಮೆ ಗುಂಗುರು ಬಜತು ಹೋಗಿ ಅಲ್ಲ ಸುಲ್ತಾನ್.
ಆ ಇರ್ಬಿ ಕಾಲದಾಗ ಕಟ್ಟಿರ್ತಕ್ಕಂಥ ಗೆಜ್ಜಿನಾದ ಪರಮಾತ್ಮನಿಗೆ ಮುಟ್ತದ. ಆದ್ರೆ ನಿನ್ನ ಅಂತಃಕರಣ ಪೂರ್ವಕವಾಗಿ ಹೊಟ್ಟೆಯನ್ನು ಬರ್ಬೇಕಂತ ಭಕ್ತಿಯನ್ನು ಹೊಂಕಳವನ್ನು ಬರ್ಬೇಕಂತ ಅಂತಃಕರಣ ಪೂರ್ವಕವಾಗಿ ನೀನು ಕರೆದ್ರ ಇರ್ಬಿ ಕಾಲ ಕಟ್ಟಿರ್ತಕ್ಕಂಥ ಗೆಜ್ಜಿ ನಾದ ಸಹಿತ ಪರಮಾತ್ಮನಿಗೆ ಕೇಳಿಸತ್ತಂತಕ್ಕಂಥ ಮಾತು ಕಬೀರರು ಬರೀತಾರ. ಹಂಗ ನೀನ್ ಏನ್ ಮಾಡುವಂತ ಕೇಳಿದ್ರ, ಭಕ್ತಿ ಭಾವದಿಂದ ನನ್ನನ್ನು ಕಟ್ಟು, ಗೇಣ ಹಗ್ಗದಿಂದ ನಾನು ಕಟ್ಲಿಕ್ಕೆ ಬರ್ತೈತೆ ಅಂತಕ್ಕಂಥ ದಿವ್ಯ ಸಂದೇಶವನ್ನ ತಾಯಿಗೆ ಕೊಡ್ತಾನ. ಅವಾಗ ಪುಣ್ಯಾತ್ಮರ ತಾಯಿ ಅಂತಾಳೆ, ನಿನ್ನ ನಿಜ ಸ್ವರೂಪವನ್ನು ಅರಿಲಿಲ್ಲ, ನಾನ್ ತಿಳ್ಕೊಳ್ಳಿಲ್ಲ, ಬರೇ ನನ್ನ ಮಗ ಅಂತಕ್ಕಂಥ ಒಮ್ಮೆ ಭ್ರಮೆಯೊಳಗೆ ನಾನು ಬಂದು ಬರ್ತಾ ಕರೆ, ನೀ ವಿಶ್ವದ ಒಡೆಯ ಅಂತಕ್ಕಂಥದ್ದು, ಜಗವೆಲ್ಲ ನಿನ್ನ ಉದರದೊಳಗೆ ಐತಿ ಅಂತಕ್ಕಂಥದ್ದು, ನೀ ಮಾಯೊಳಗೆ ನಿನ್ನದ ಮಾಯ ಅಂತಕ್ಕಂಥ ಕನಕರ ಮಾತು ಬರ್ತದ. ಅಂತ ಅದ್ಭುತವಾಗಿರ್ತಕ್ಕಂಥ ಭಗವಂತನನ್ನು ಕಟ್ಲಿಕ್ಕೆ ಏನ್ ಬೇಕು ಅಂತ ಕೇಳಿದ್ರೆ ಶುದ್ಧವಾಗಿರ್ತಕ್ಕಂಥ ಭಕ್ತಿ, ಅದಕ್ಕೆ ಪ್ರೇಮ ಅಂತ ಕರೀತಾರೆ. ನೆರೆಕೆನ್ನಿಗೆ ತೆರೆಗಲ್ಲಕ್ಕೆ ಶರೀರ ಕೂಡ ಹೋಗದ ಮುನ್ನ, ಅನ್ಯರಿಗೆ ಹಂಗಾಗುವ ಮುನ್ನ, ಮುತ್ತಿ ಮುಟ್ಟುವ ಮುನ್ನ, ಮುಪ್ಪಿಂದಪ್ಪ ಅಳಿಯುವ ಮುನ್ನ ಭಜಿಸು ನಮ್ಮ ಕೂಡಲ ಸಂಗಮ ದೇವನ ಹೇಳ್ತಾರ. ಭಗವಂತನನ್ನು ಕಟ್ಲಿಕ್ಕೆ ಏನ್ ಬೇಕಾಗಿತ್ತು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನೀವು ದಂಡವತ್ ಹಾಕಿದ್ರು ಸಾಧ್ಯ ಇಲ್ಲ, ನೀವು ದೀಡ್ ನಮಸ್ಕಾರ ಹಾಕಿದ್ರು ಸಾಧ್ಯ ಇಲ್ಲ. ಭಗವಂತನ ಕಟ್ಲಿಕ್ಕೆ ಏನು ಬೇಕು ಅಂತ ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂಥ, ಅದಕ್ಕೆ ಪರಮ ಪವಿತ್ರ ಅಂತ ಹೇಳ್ಯಾರ. ಪ್ರೇಮ ಅಂತ ಕರೆದ್ರೆ ಪ್ರೇಮ ಪ್ರೀತಿನೇ ಬಾತಾವತ್ತು ಮನುಷ್ಯ. ಅದಕ್ಕೆ ಸರ್ವನನ್ನು ಪ್ರೀತಿಸು, ಅದು ನಿನ್ನ ದೇವರು ಅಂತಕ್ಕಂಥ ಸಂದೇಶ ಕೊಡ್ತದ. ಅದಕ್ಕೆ ಮಾನವ ಜನ್ಮ ನಮ್ಗೆ ಯಾಕೆ ಸಿಕ್ಕೈತೆ ಅಂತ ಅಪರೂಪವಾಗಿರ್ತಕ್ಕಂಥ ಜನ್ಮ ಬಂದದ ಎದಕ್ಕಂತ ಕೇಳಿದ್ರ ಭಗವಂತನ ಒಲಿಸಲಿಕ್ಕೆ ಬಂದ. ಆ ದೇವನ ಒಲಿಸಲು ಬಂದು ಪ್ರಸಾದ ಕಾಯವಿದು ಕೆಡಸದಿರುವುದನ್ನ ಕೆಡಸದಿರುವಂತಕ್ಕಂಥ ಮಾತು ಬರೀತಾರ. ಈ ಕಾಯವನ್ನ ಅದಕ್ಕೆ ಪುಣ್ಯಾತ್ಮರ ಬದುಕು ಬಗಸೆಯಲ್ಲಿ ಹಿಡದಿಟ್ಟ ನೀರಲ್ಲಿದ್ದಂತೆ ಬಸಿದು ಹೋಗುವ ಮುನ್ನ ಬಡಿಸು ಕ್ಷಣವ್ಯರ್ಥವಾಗದು. ಇದು ಬದುಕು ಬಸಿಲಕ್ಕತ್ತದ. ಹಂಗ ಬಗಸಿಯೊಳಗೆ ಹೆಂಗ ನೀರ್ ಹಿಡಿದಾಗ ನೀರು ನಿಲ್ಲುದಿಲ್ಲೋ ಹಂಗ ಬದುಕು ಕೂಡ ಒಂದಿವ್ಸ ಬಸದು ಹೋಗ್ತದ. ಅದಕ್ಕೆ ಬದುಕು ಬಸೆದು ಹೋಗುವ ಮುನ್ನ ಬಡಿಸು ಕ್ಷಣವ್ಯರ್ಥವಾಗದಂತೆ. ಎಲ್ಲಿ ಬಳಸುವುದದ, ಎಲ್ಲಿ ಬಳಸೋದದ ಪುಣ್ಯಾತ್ಮರೇ? ಶರೀರನ ಬಹಳ ಜನ ಬಳಸಿಲ್ಲ, ಬಲಿ ಕೊಟ್ಬಿಟ್ಟಾರ. ಇವರೆಲ್ಲ ಬಳಸ್ಕೊಂಡವರು ಪುಣ್ಯಾತ್ಮರು, ಯೋಗಿಗಳಾದ್ರು, ಸಂತರಾದ್ರು, ಜ್ಞಾನಿಗಳಾದ್ರು. ನಾವೆಲ್ಲ ಏನ್ ಮಾಡಿಬಿಟ್ಟು ಅಂದ್ರೆ ಬಲಿ ಕೊಟ್ಬಿಟ್ಟು. ಎದಕ್ಕೆ ಬಲಿ ಕೊಟ್ಟು ಅಂತ ಕೇಳಿದ್ರೆ ಮಣ್ಣಿಗಾಗಿ ಕೊಟ್ಟು, ಹೆಣ್ಣಿಗಾಗಿ ಕೊಟ್ಟು, ಮಣ್ಣಿಗಾಗಿ ಕೊಟ್ಟು ನಮ್ಮ ಬದುಕನ್ನು ಹಾಳು ಮಾಡ್ಕೊಂಡು ಬಿಟ್ಟು. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ ಪರಮಬಂಧು ಸಿದ್ದೇಶ್ವರಪ್ಪಗಳು, ಬದುಕು ಬಗಸೆಯಲ್ಲಿ ಹಿಡಿದಿಟ್ಟ ನೀರಲ್ಲಿದ್ದಂತೆ ಬಡಿಸು ಕ್ಷಣವ್ಯರ್ಥವಾಗದಂತೆ. ಎಲ್ಲಿ ಬಳಸುವುದದ? ಹರಪೂಜೆಗಾಗಿ, ಗುರುಸೇವೆಗಾಗಿ, ವರಪುಣ್ಯಗಾಗಿ ಈ ಬದುಕನ್ನು ಬಳಸಿಕೊಳ್ಳುವ ಸಲುವಾಗಿ, ನಮ್ಮ ಬದುಕೆಂಬ ಭವ್ಯತೆ ಪಾತ್ರ ತುಂಬುವ ಸಲುವಾಗಿ ಮಾತ್ಮರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, 17 ದಿನಗಳ ಪರ್ಯಂತರವಾಗಿ 3 ದಿನಗಳ ಕಾರ್ಯಕ್ರಮ ನಡೆದ ವಜ್ಜೆಗೆ, 3 ದಿನಗಳ ಕಾರ್ಯಕ್ರಮ ನಡೆದ ವಜ್ಜಾಗ ಇಂತಹ ಸಂದರ್ಭ 17 ದಿನಗಳ ನಿರಂತರವಾಗಿ ಜನಸಾಗರ ಮಧ್ಯದಲ್ಲಿ ಕಾರ್ಯಕ್ರಮ ನಡೆದ ನೋಡಿದ್ರೆ ಅವರ ಅತ್ಯಂತ ವಿನಯಶೀಲ ಗುರುಗಳು. ಬಹಳ ಸಲ ಆವಾಗ ಅವರು ನಾವು ಕೂಡಿರ್ತಕ್ಕಂಥ ಸಂದರ್ಭದ ಪುಣ್ಯಾತ್ಮರೇ ಅವರನ್ನು ಕಂಡಾಗ ಏನ್ ಅನ್ಸೋದಕ್ಕೆ ಅಂದ್ರೆ ಬಸವಣ್ಣವ್ರ ಮಾತು ನೆನಪಿಗೆ ಬಂದದ್ ಬಿಡ್ತದ. ಮುಗಿದ ಕೈ ಬಾಗಿದ ತೆರೆ ಇರಿಸು ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಈ ಪದಕ್ಕೆ ಇವತ್ತಿನ ಸದ್ಯ ಆದ್ರೆ ಯಾರು ಅಂತ ಕೇಳಿದ್ರೆ ಪೂಜ್ಯ ಸಿದ್ದೇಶ್ವರ ಗುರುದೇವರು ಅಂತಕ್ಕಂಥ ಮಾತನ್ನ ಬಹಳ ಎದೆ ತುಂಬಿ ಹೇಳ್ಬೇಕಾಗ್ತದ. ಅಂತ ಗುರುಗಳು ಆಗಲೇ ನಮ್ಮ ಪ್ರವಚನಕಾರ ಹೇಳಿದಾಗೆ ಅಂತ ಗುರುಗಳು ಸಿಕ್ಕುದು ನಿಮ್ಮೆಲ್ಲರ ಸೌಭಾಗ್ಯ. ಇವತ್ತಿನ ನಿರ್ಮಾಣದಲ್ಲಿ ಸರ್ಕಸ್ ಮಾಡ್ತಕ್ಕಂಥ ಕಂಪನಿ ಹೆಚ್ಚಾಗ್ಯದ, ಸರ್ವಿಸ್ ಮಾಡ್ತಕ್ಕಂಥವ್ರು ಬಹಳ ಕಮ್ಮಿ ಅಂತ ಸಂದರ್ಭದೊಳಗ ಅಂತ ಪರಮ ಪೂಜ್ಯರು ನಮಗೆಲ್ಲ ಸಿಕ್ಕಿರತಕ್ಕಂಥದ್ದು. ಅದು ವಿಶೇಷವಾಗಿ ನಮ್ಮ ಅಭಿನವ ಸಿದ್ಧಾರೂಢ ಇವತ್ತಿನ ಸಾನ್ನಿಧ್ಯದೊಳಗೆ ನಾನು ಬಂದಿನಂದ್ರೆ ನಂದು ಕೂಡ ಭಾಗ್ಯ ಪುಣ್ಯಾತ್ಮರೇ ಅಂತ. ಯಾಕಂದ್ರೆ ಬಹಳ ಅಪರೂಪವಾಗಿರ್ತಕ್ಕಂಥ ಸೇವೆ ನಡೆದು ನಮ್ಮ ಭಾಗದಲ್ಲಿ ಬಾರಾ ಜ್ಯೋತಿರ್ಲಿಂಗ ದಿವ್ಯ ದರ್ಶನವನ್ನು ನೋಡೋದಿತ್ತಂದ್ರೆ ಒಂದು ಸಲ ನೀವು ಹುಬ್ಬಳ್ಳಿ ಶ್ರೀಮಠಕ್ಕೆ ಶಾಂತಾಶ್ರಮಕ್ಕೆ ಬರ್ರಿ ಅಂತಕ್ಕಂಥ ಮಾತನ್ನ ಎದೆ ತುಂಬಿ ಹೇಳ್ಬೇಕಾಗ್ತದ. ಎಲ್ಲರಿಗೂ ಅವಕಾಶ ಕೊಟ್ಟಿದ್ರು. ಬಹುತೇಕ ಪುಣ್ಯಾತ್ಮರು ಅಸುಂಡಿ ನೀಲಪ್ಪ ಅವರ ಮಾತು ಹೇಳಿದ್ರೆ ಇಲ್ಲಿ ತನಕ ಹೆಣ್ಮಗಳು ಬಸವಣ್ಣನ ಮಾತಾ ಹೇಳಿದ ಕಡೆ ಕಾರ್ಯರೂಪಕ್ಕೆ ಯಾರು ತಂದಿಲ್ಲ ಗುರು. ನಮ್ಮ ಹಸ್ತದ ಒಂದು ಲಿಂಗಕ್ಕೆ ಪ್ರಾಣ ತುಂಬತಕ್ಕಂಥ ಕೆಲಸ ಇವತ್ತು ಅಭಿನವ ಸಿದ್ಧಾರೂಢ ನಮಗೆ ಮಾಡಿಕೊಟ್ಟಂದ್ರೆ ನಿಜವಾಗಿ ಮತ್ತೊಮ್ಮೆ ಬಸವ ವೈಭವದ ಗತವೈಭವನ ಇವರ ಕಾಲೇ ನೋಡ್ತಕ್ಕಂಥದ್ದು ಆಯ್ತು ಅಂತ ತಿಳ್ಕೊಂಡು ಹಾಡು ಹರಿಸಿದ್ರು ಕುಂತ ಅಂತ ಪೂಜ್ಯರು ಇವತ್ತು ದಿವ್ಯ ಸಾನ್ನಿಧ್ಯವನ್ನು ಕರುಣಿಸರ. ಅವರೆಲ್ಲರ ಮಾತುಗಳನ್ನ, ಅವರೆಲ್ಲ ಆಶೀರ್ವಾದದ ನುಡಿಗಳನ್ನ ನಮ್ಮೆಲ್ಲರ ಬದುಕಿಗೆ ಎಡೆ ಮಾಡಿಕೊಂಡು ನಮ್ಮ ಬದುಕನ್ನ ಸತ್ಯಂಶು ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತನ್ನು.